ನಮಸ್ಕಾರ, ಈ yellapur Digital Newsಗೆ ಸ್ವಾಗತ. ವೀಕ್ಷಕರೇ, ವೈವಿಧ್ಯಮಯ ಸುದ್ದಿಗಳನ್ನು ನಿರಂತರವಾಗಿ ವೀಕ್ಷಿಸಲು ಈ yellapur Digital News YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಸುದ್ದಿ, ಜಾಹೀರಾತು, ಪ್ರಚಾರಕ್ಕಾಗಿ ನಮ್ಮನ್ನು ಸಂಪರ್ಕಿಸಿ. ಯಲ್ಲಾಪುರ ಪಟ್ಟಣದ ಕೋಟೆ ಕರಿಯಮ್ಮ ದೇವಾಲಯದ ವರ್ಧಂತಿ ಉತ್ಸವವು ವಿಜೃಂಭಣೆಯಿಂದ ನಡೆಯಿತು. ವರ್ಧಂತಿ ಉತ್ಸವದ ನಿಮಿತ್ತ ಗುರುವಾರ ಪ್ರಾರಂಭವಾದ ನಾನಾ ಧಾರ್ಮಿಕ ಕಾರ್ಯಕ್ರಮಗಳು ಶುಕ್ರವಾರ ಸಂಪನ್ನಗೊಂಡವು. ವರ್ಧಂತಿ ಉತ್ಸವದ ನಿಮಿತ್ತ ದೇವಾಲಯದಲ್ಲಿ ದೇವಿ ಮೂಲಮಂತ್ರ ಹವನ, ನಾಗಮೂಲಮಂತ್ರ ಜಪ, ಚಂಡಿಕಾ ಪಾರಾಯಣ, ರಾಕ್ಷೋಘ್ನ ಹೋಮ, ಕಲಾವೃದ್ಧಿ ಹೋಮ, ನವಗ್ರಹ ಶಾಂತಿ, ಲಘುರುದ್ರ ಹೋಮ, ನವಚಂಡಿಕಾ ಹೋಮ, ಮಹಾಪೂರ್ಣಾಹುತಿ, ಮಹಾಪೂಜೆ ಮುಂತಾದವು ಸಂಪನ್ನಗೊಂಡವು.
ಓಂ ಅನಂತಾಕರಾಯೈ ಸ್ವಾಹ. ಓಂ ನಿರಂಜನಾಯ ಸ್ವಾಹ. ಓಂ ಪ್ರಭುತಾಕರಾಯ ಸ್ವಾಹ. ಓಂ ವಿದ್ಯಾಕರಾಯ ಸ್ವಾಹ. ಓಂ ಶಾಂತಿಕರಾಯ ಸ್ವಾಹ. ಓಂ ಇಂದಿಕಾಕರಾಯ ಸ್ವಾಹ. ಓಂ ದೀಪಿಕಾಕರಾಯ ಸ್ವಾಹ. ಓಂ ದೀಕ್ಷಾಕರಾಯ ಸ್ವಾಹ. ಓಂ ರೌದ್ರೀಕರಾಯ ಸ್ವಾಹ. ಓಂ ಭಯಾಕರಾಯ ಸ್ವಾಹ. ಓಂ ಉಗ್ರಕರಾಯ ಸ್ವಾಹ. ಓಂ ಗೌರೀಕರಾಯ ಸ್ವಾಹ. ಓಂ ಶುಭಾಕರಾಯ ಸ್ವಾಹ. ಓಂ ಗೌರೀಕರಾಯ ಸ್ವಾಹ.
ವರ್ಧಂತಿ ಉತ್ಸವದ ನಿಮಿತ್ತ ಶ್ರೀದೇವರಿಗೆ ವಿಶೇಷ ಅಲಂಕಾರವನ್ನು ಮಾಡಲಾಗಿತ್ತು. ಶುಕ್ರವಾರ ಮಧ್ಯಾಹ್ನ ಮಹಾ ಅನ್ನ ಸಂತರ್ಪಣೆ ನೆರವೇರಿತು.
ಓಂ ಪುಷ್ಪೈಕರಾಯ ಸ್ವಾಹ. ಓಂ ಪುಷ್ಪೀಕರಾಯ ಸ್ವಾಹ. ಓಂ ರೂಪಾಕರಾಯ ಸ್ವಾಹ. ಓಂ ಕಪಿಲಾಕರಾಯ ಸ್ವಾಹ. ಓಂ ಕಪಿಲಾಹಿನಿ ಸ್ವಾಹ. ಓಂ ಕಪಿಲ.
GN Bhat Tattigadde, ಈ yellapur Digital News, Yellapur.
Shri Siddhivinayak traders, Yellapur. ಉತ್ತಮ ದರ್ಜೆಯ ಗ್ರಾನೈಟ್ಗಳು, ಆಕರ್ಷಕ ವಿವಿಧ ಬಗೆಯ ಟೈಲ್ಸ್ಗಳು, ವೆಟ್ರಿಫೈಡ್, ಕಡಪ, ನಾನಾ ಸ್ಯಾನಿಟರಿ ವೇರ್ಗಳು, ವಿವಿಧ ಗೃಹ ನಿರ್ಮಾಣ ವಸ್ತುಗಳು ಸಿಗುತ್ತವೆ. ಪ್ರಸಿದ್ಧ ಬರ್ಗರ್ ಕಂಪನಿಯ ಪೇಂಟ್ ಸಹ ಲಭ್ಯ. ವಿಶ್ವಾಸಾರ್ಹ ಸೇವೆ, ಸ್ಪರ್ಧಾತ್ಮಕ ದರ. ಇಂದೇ ಭೇಟಿ ನೀಡಿ ಶ್ರೀ ಸಿದ್ಧಿವಿನಾಯಕ ಟ್ರೇಡರ್ಸ್, yellapur.